ಹೆಜ್ಜೆ ಇಟ್ಟಿರುವಂತ ನಮ್ಮ ವಂದೇ ಮಾತರಂ ಅಂತ ಹೇಳ್ಬಿಟ್ಟು ಅಟ್ಟೆ ಬಂದ್ಬಿಟ್ಟು ಅದ್ರ ವಿಷಯ ನೀವು ತಿಳ್ಕೊಳ್ಳಿ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ತಿಳ್ಕೋಬೇಕು, ನಿಮ್ಮ ಮಕ್ಕಳಿಗೆ ಹೇಳಬೇಕು, ಅದನ್ನ ಎಲ್ಲ ಪ್ರತಿಯೊಬ್ಬರಿಗೂ ಇದು ಅರ್ಥ ಆಗಬೇಕು. ವಂದೇ ಮಾತರಂ 150 ವರ್ಷ ಪ್ರಥಮ ಹೆಜ್ಜೆ ಈಗ ಇಟ್ಟಿದೆ, ಮುಗಿದಿದೆ. ಈ ವಂದೇ ಮಾತರಂ ಹೇಗೆ ಬಂತು? ಇದು ಯಾಕೆ ರಾಷ್ಟ್ರಗೀತೆಯಾಗಲಿಲ್ಲ? ಬಂಕಿಮರು ತಮ್ಮ ಇದರಲ್ಲಿ ಆನಂದಮಠ ಕಾದಂಬರಿಯಲ್ಲಿ ಇದನ್ನು ಯಾಕೆ ಅಳವಡಿಸಿದ್ರು, ಯಾಕೆ ಇದರಲ್ಲಿ ಈ ಕೃತಿಯನ್ನು ಅಳವಡಿಸಿದ್ರು? ಅದು ನಿಜವಾಗ್ಲೂ ಹೇಳಬೇಕಾದ್ರೆ ಬ್ರಿಟಿಷರ ಅವರ ಎದೆಯಲ್ಲಿ ನಡುಗು ಹುಟ್ಟಿಸುವಂತಹ ಒಂದು ಗೀತೆ ಅವರು. ಕೋಟ್ಯಾಂತರ ಭಾರತೀಯರಿಗೆ ಇದು ಸ್ಫೂರ್ತಿ ನೀಡಿರುವಂತಹ, ಸ್ವರಾಜ್ಯ ಪಡೆಯುವಂತಹ ಕಿಚ್ಚನ್ನು ಪಡೆಯುವಂತಹ ಅಂತ ಒಂದು ಸ್ಫೂರ್ತಿ ನೀಡಿದಂತಹ ಗೀತೆ ಇದು ವಂದೇ ಮಾತರಂ. ವಂದೇ ಮಾತರಂ ಅಂದ್ರೆ ಅಮ್ಮ ತಾಯಿ ನಿನಗೆ ನಮಸ್ಕರಿಸುವೆ ಅಂತ ಹೇಳುವ ಮಾತು. ಈ ಸುಂದರವಾದ ನಾಡಿನಲ್ಲಿ ನಿನ್ನನ್ನು ನಾವು ನಮಸ್ಕರಿಸ್ತೇವೆ ಅಂತೇಳಿ ಬಂಕಿಮರು ತನ್ನ ಕಾದಂಬರಿಯಲ್ಲಿ ಬರೀತಾರೆ. ಅವರು ಬರೀಲಿಕ್ಕೆ ಕಾರಣ ಏನು? ಇದು ರಾಷ್ಟ್ರಗೀತೆ ಯಾಕಾಗಲಿಲ್ಲ? ರಾಷ್ಟ್ರಗೀತೆ ಯಾಕಾಗಲಿಲ್ಲ ಅಂದ್ರೆ ಮೇಲಿನ ಎರಡು ಚರಣಗಳು ಇಡೀ ದೇಶವನ್ನೇ ಕೊಂಡಾಡುವಂತಿತ್ತು. ಇನ್ನ ಮೂರನೇ ಚರಣ, ನಾಲ್ಕನೇ ಚರಣದಲ್ಲಿ ಲಕ್ಷ್ಮೀದೇವಿ ಮತ್ತೆ ದುರ್ಗಾದೇವಿಗೆ ಪ್ರಶಂಸೆ ಮಾಡಿ ಬರೆದಂತಹ ಒಂದು ಗೀತೆ ಆಗಿತ್ತು. ಅದಕ್ಕೆ ಆ ಎರಡು ಚರಣಗಳನ್ನು ತೆಗೆದು ಈ ಎರಡು ಚರಣಕ್ಕೆ ರಾಷ್ಟ್ರಗೀತೆಯ ಸರಿ ಸಮಾನವಾದಂಥ ಒಂದು ಸ್ಥಾನಮಾನ ಕೊಟ್ಟರು. ಅದನ್ನು ರಾಷ್ಟ್ರೀಯ ಗಾಯನ ಅಂತ ಹೇಳಿ. ಈ ರೀತಿ ವಂದೇ ಮಾತರಂ ಅಷ್ಟು ಇವತ್ತು ಅದರ ಬಗ್ಗೆ ನೀವು ತಿಳ್ಕೋಬೇಕಾಗುತ್ತೆ. ಎಷ್ಟು ಹೆಮ್ಮೆ ಅನಿಸುತ್ತೆ ಅಂದರೆ, ಈ ಒಂದು ಗೀತೆ ಬರೀಲಿಕ್ಕೆ ಅವರಿಗೆ ಈ ಬ್ರಿಟಿಷರ ಮೇಲೆ ಇರುವಂತಹ ಒಂದು ಇದು ಏನು ದ್ವೇಷ, ಅವರ ರೋಷ.